ಸೊ ಈ ಒಂದು Accupressure ಕ್ಲಾಸ್ ಅಲ್ಲಿ ಒಂದು ಸಾಮಾನ್ಯ ಪ್ರಜೆ, ಸಾಮಾನ್ಯ ವ್ಯಕ್ತಿ ಯಾವುದೆಲ್ಲ ಪ್ರೆಷರ್ ಪಾಯಿಂಟ್ಸ್ ನ ಮಾಡಬಹುದು, ಇದರಿಂದ ಡೈಲಿ ನಮ್ಮ ದೇಹನ, ಇವಾಗ ಡೈಲಿ ನಮ್ಮ ಒಂದು ಗಾಡಿ ಇದ್ರೆ ಯಾವ ತರ ಅದನ್ನ ವೆಲ್ ಮೇಂಟೈನ್ಡ್ ಮಾಡ್ತೀವಿ ಎಲ್ರಿಗೂ ಗೊತ್ತು. ಒಂದು ಎಲೆಕ್ಟ್ರಿಕಲ್ ಗಾಡಿ ತಗೊಂಡ್ರೆ ಹೆಂಗ್ ಮೇಂಟೈನ್ ಮಾಡ್ಬೇಕು, ಪೆಟ್ರೋಲ್ ಗಾಡಿ ತಗೊಂಡ್ರೆ ಹೆಂಗ್ ಮೇಂಟೈನ್ ಮಾಡ್ಬೇಕು, ಫೋರ್ ವೀಲರ್ ಪೆಟ್ರೋಲ್ ಗಾಡಿ ತಗೊಂಡ್ರೆ ಹೇಗ್ ಮೇಂಟೈನ್ ಮಾಡ್ಬೇಕು ಎಲ್ರಿಗೂ ಗೊತ್ತು. ಬಟ್ ದೇಹನ ಮೇಂಟೈನ್ ಮಾಡೋದ್ ಗೊತ್ತಿಲ್ಲ. ಪೂರ್ತಿ ಕಾಯಿಲೆ ಬಂದಾದ್ಮೇಲೆ, ದೇಹ ಹಾಳಾದ್ಮೇಲೆ ಡಾಕ್ಟರ್ ತಗೋಗ್ತಾರೆ. ಇನ್ನು ಕೆಲವ್ರು ಸ್ವಲ್ಪ ಹುಷಾರಿರ್ತಾರೆ, ಚೂರ್ ಕಾಯಿಲೆ ವ್ಯತ್ಯಾಸ ಆಗತ್ತೆ ಡಾಕ್ಟರ್ ತಗೋಗ್ತಾರೆ. ನಿಮ್ಮ ದೇಹದ ಸರಿಸುಮಾರು 20ಕ್ಕಿಂತ ಹೆಚ್ಚು ಗುಣಲಕ್ಷಣಗಳನ್ನ ಅಬ್ಸರ್ವ್ ಮಾಡೋದು ಹೇಗೆ? ಇದನ್ನ ಹಳೆಯ ಕಾಲ ಡಾಕ್ಟರ್ ಮಾಡೋರು, ಹೊಟ್ಟೆ ಮುಟ್ಟಿ ನೋಡೋರು, ನಾಲ್ಗೆ ಆ ಅಂತ ನೋಡೋರು ಅಲ್ವಾ, ಬಗ್ಗಿಸ್ಬಿಟ್ಟು ನೋಡೋರು, ಓಕೆ, ಕೈ ಎತ್ತಿಸ್ಬಿಟ್ಟು ನೋಡೋರು. ಯಾಕಾಗಿ ಅಂದ್ರೆ ಅವರು ನಿಮ್ಮ ದೇಹದ ಭಾಷೆನೆ ಅರ್ಥ ಮಾಡ್ಕೊಂಡಕ್ಕೆ ಟ್ರೈ ಮಾಡ್ತಿದ್ದಾರೆ. ನಿಮ್ ಹೊಟ್ಟೆಗೆ ಮುಟ್ಟಿದಾಗ ಗೊತ್ತಾಗುತ್ತೆ ಅವ್ರಿಗೆ ಪೆರಿಸ್ಟಾಲಿಕ್ ಮೊಮೆಂಟಮ್ ಹೇಗಿದೆ, ಗ್ಯಾಸ್ ಏನಾರು ಇದೆನಾ. ಲಂಗ್ಸ್ ಹತ್ರ ಸ್ಟೆಥೋಸ್ಕೋಪ್ ಇಟ್ಟು ನೋಡ್ತಿದ್ರು, ಗುರು ಗುರು ಏನಾರು ಸೌಂಡ್ ಬರುತ್ತಾ, ಕಫ ಅಕ್ಯುಮುಲೇಷನ್ ಆಗಿದೆನಾ. ಸೊ ಅದನ್ನ ಒಬ್ಬ ಸಾಮಾನ್ಯ ಪ್ರಜೆನೂ ಮಾಡ್ಬೋದು. ಇವತ್ತು ಯೂರಿನೇಷನ್ ಹೇಗಿದೆ, ಯಾವ ಕಲರ್ ಇದೆ, ನೊರೆ ಬರ್ತಿದೆನಾ, ತುಂಬಾ ಕ್ಲಿಯರ್ ಇದೆನಾ, ಏನಾಗಿದೆ, ಯಾಕೆ ಹೀಗಾಗತ್ತೆ, ನಿಮ್ಮ ದೇಹದ ಗುಣಲಕ್ಷಣಗಳನ್ನ ನೀವು ಅರ್ಥ ಮಾಡ್ಕೊಳಕ್ ಆಗಿಲ್ಲ ಅಂದ್ರೆ ನೀವು ಹೀಲರ್ ಆಗಕ್ ಆಗಲ್ಲ. ನೀವು ನಿಮ್ಮನ್ನು ವಾಸಿ ಮಾಡ್ಕೊಳಕ್ ಆಗಲ್ಲ, ಬೇರೆಯವ್ರನ್ನು ವಾಸಿ ಮಾಡ್ಕೊಳಕ್ ಆಗಲ್ಲ. ಸಿ, ಮಾಡರ್ನ್ ಸೈನ್ಸ್ ಅನ್ನೋದು, ಈ ಮಾಡರ್ನ್ ಮೆಡಿಕಲ್ ಸೈನ್ಸ್ ಅನ್ನೋದು ಒಂದು ಅದ್ಭುತವಾದ ಕಲೆ. ಅದು ನಿಮ್ಮ ಬ್ಲಡ್ ಅನ್ನ ಸೂಪರ್ ಆಗಿ ಚೆಕ್ ಮಾಡುತ್ತೆ. Scanning, MRI scanning, CT scanning ಮಾಡಿ ನಿಮ್ಮ ದೇಹದ ಒಂದು ಮೈನ್ಯೂಟ್ ಲೆವೆಲ್ ಅಲ್ಲಿ, ಆರ್ಗನ್ ಲೆವೆಲ್ ಅಲ್ಲಿ ವ್ಯತ್ಯಾಸ ಆದ್ರೆ, ಒಂದು ಸಿಸ್ಟ್ ಫಾರ್ಮೇಶನ್ ಆದ್ರೆ ಅದ್ಭುತವಾಗಿ ಹೇಳುತ್ತೆ. ಎಷ್ಟೋ ಸರಿ ನಮ್ ಡಯಾಗ್ನೋಸಿಸ್ಗೆ ಸ್ಕ್ಯಾನಿಂಗು, ಬ್ಲಡ್ ಟೆಸ್ಟ್ ಎಲ್ಲ ಹೆಲ್ಪ್ ಆಗುತ್ತೆ, ಅದು ಬೇಕು. ಬಟ್ ಇದೆಲ್ಲ ಫಿಸಿಕಲ್ ಲೆವೆಲ್ ಆಯ್ತು. ಬಟ್ ನಾನ್ ಹೇಳ್ತಿರೋದು ಎನರ್ಜಿ ಲೆವೆಲ್. ನಿಮ್ಮ ವಾತ ಪಿತ್ತ ಕಫ ಹೇಗಿದೆ, ಪಂಚಭೂತಗಳು ಹೇಗಿದೆ, ಅದನ್ನ ನಮ್ಮ ದೇಹದ ಭಾಷೆ ಮುಖಾಂತರ ನಾವು ಅರ್ಥ ಮಾಡ್ಕೋಬಹುದು. ಜಸ್ಟ್ ನಾಲ್ಗೆ ಹೇಗಿದೆ, ರೆಡ್ ಇದೆ ಅಲ್ವಾ, ಪಿತ್ತ ಜಾಸ್ತಿ ಇದೆ, ಕಫ ಕಡಿಮೆ ಇದೆ. ಕಫ ಕಡಿಮೆ ಆದ್ರೆ ಏನಾಗುತ್ತೆ, ಒಂದ್ 2 kg wait ಕಡಿಮೆ ಆಗ್ತೀನಿ ಆಗತ್ತಲ್ವಾ. ಪಿತ್ತ ಜಾಸ್ತಿ ಆದ್ರೆ ಏನಾಗುತ್ತೆ, ಸ್ವಲ್ಪ ಹೇರ್ ಫಾಲ್ ಆಗ್ಬೋದು, ಸೊ ಬಾಡಿ ಹೀಟ್ ಜಾಸ್ತಿ ಆಗ್ಬೋದು, ಮೋಷನ್ ಸ್ವಲ್ಪ ಹಾರ್ಡ್ ಆಗ್ಬೋದು, ಸ್ಕಿನ್ ಸ್ವಲ್ಪ ಇಚ್ಚಿಂಗ್ ಆಗ್ಬೋದು, ಬೇರೆ ಬೇರೆ ಸಿಂಪ್ಟಮ್ಸ್. Basava Academy ರೂಲ್ ಏನಿಲ್ಲಿ ಅಂತಂದ್ರೆ, ನಾವು ಡಾಕ್ಟರ್ಸ್ಗೂ ಟ್ರೈನಿಂಗ್ ಕೊಡ್ತೀವಿ ಅವ್ರ ಸ್ಕಿಲ್ ಇಂಪ್ರೂವ್ಮೆಂಟ್ ಮಾಡ್ಕೊಳೋದಕ್ಕೆ, ಸೊ that ಅವರ ಪೇಷಂಟ್ ಇನ್ನೂ ಎಫೆಕ್ಟಿವ್ ಆಗಿ ಡಯಾಗ್ನೋಸಿಸ್ ಮಾಡೋದಕ್ಕೆ, ಇನ್ನೂ ಎಫೆಕ್ಟಿವ್ ಆಗಿ ಟ್ರೀಟ್ಮೆಂಟ್ ಕೊಡೋದಕ್ಕೆ ನಾವು ಡಾಕ್ಟರ್ಸ್ಗೂ ಟ್ರೈನಿಂಗ್ ಕೊಡ್ತೀವಿ. Because ನಮ್ Basava Acu Academy ಒಂದು ಸಂಶೋಧನಾ ಸಂಸ್ಥೆ. ಪ್ರತಿನಿತ್ಯ ನಾವು ನೂರಾರು ಪೇಷಂಟ್ ನೋಡ್ಬಿಟ್ಟು ಅವ್ರನ್ನ ಡಯಾಗ್ನೋಸ್ ಮಾಡೋದು ರೀತಿ ಆಗಿರ್ಬೋದು, ಒಂದು ಔಷಧ ರಹಿತವಾಗಿ ನಾವು ಹೇಗೆ ಟ್ರೀಟ್ಮೆಂಟ್ ಮಾಡಬೇಕು ಅನ್ನೋದೇ ನಮ್ಮ ಒಂದು ಕಲೆ. ಸೊ ಇದನ್ನ ನಾವು ಸಂಶೋಧನೆ ಮಾಡ್ತೀವಿ, ತಿಳ್ಕೊತೀವಿ, ತಿಳಿದಿದ್ದನ್ನ ಜನರಿಗೆ ಹಂಚುತ್ತೀವಿ. ಯಾಕೆ ಡಾಕ್ಟರ್ ಜೊತೆಗೆ ಸಾಮಾನ್ಯ ಪ್ರಜೆಗೂ ಇದು ಬೇಕು ಅಂತಂದ್ರೆ, ಇದು ನನ್ ಪ್ರಕಾರ ಇದು ಮೂಲಭೂತ ಹಕ್ಕು. ನಾವು ಸಂವಿಧಾನದಲ್ಲಿ ಹೇಳ್ತೀವಲ್ಲ ಮೂಲಭೂತ ಹಕ್ಕುಗಳಂತ ನಾವೇನ್ ಹೇಳ್ತೀವಲ್ವಾ, ಮತದಾನದ ಹಕ್ಕಾಗಿರ್ಬೋದು, ಮಾತಾಡೋ ಹಕ್ಕಾಗಿರ್ಬೋದು, ಜೀವಿಸೋ ಹಕ್ಕಾಗಿರ್ಬೋದು.
ಆಹಾರದ ಹಕ್ಕಾಗಿರ್ಬೋದು. ಅದೇ ತರ ನೀವು ಆರೋಗ್ಯವಾಗಿರ್ಬೇಕು ಅಂತಂದ್ರೆ ನಮ್ಮ ಪುರಾತನ ವೈದ್ಯನ ತಿಳ್ಕೊಳ್ಳೋದು ಒಂದು ಮೂಲಭೂತ ಹಕ್ಕು. ತಿಳ್ಕೊಳ್ಳೇಬೇಕು.